Welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಈ ವಾಹನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡಿ ಬರುವುದಕ್ಕಿಂತ ಮುಂಚೆ ಇದೇ ರೀತಿ ನಿಮ್ಮ ಯಾವುದಾದ್ರೂ ಕೃಷಿ ಯಂತ್ರೋಪಕರಣಗಳನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಫ್ರೀಯಾಗಿ ಮಾರಾಟ ಮಾಡಿಸಿಕೊಡುತ್ತೇವೆ. ಯಾವುದೇ ಏಜೆಂಟ್ಗಳ ಹಾವಣಿ ಇಲ್ಲ, ಯಾವುದೇ ಕಮಿಷನ್ ಹಾಗೂ ಚಾರ್ಜಸ್ ಇರುವುದಿಲ್ಲ. ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಆದಷ್ಟು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಮುಂದೆ ಬರುವ ವಿಡಿಯೋಗಳನ್ನು ಫ್ರೀಯಾಗಿ ನೋಡಬಹುದು. ನೀವು ಕಳಿಸಿಕೊಡೋ ಫೋಟೋ ಒಂದು ಒಳ್ಳೆಯ ರೀತಿಯ ಕ್ಲಿಯಾರಿಟಿ ಹೊಂದಿರುವ ಫೋಟೋ ಆಗಿರಲಿ ಹಾಗೂ ಗಾಡಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಳಿಸಿಕೊಡಿ ಸ್ನೇಹಿತರೆ. ಗಾಡಿ ಲೊಕೇಶನ್ನು ಎಲ್ಲವನ್ನು ಸಂಪೂರ್ಣವಾಗಿ ಕಳಿಸಿಕೊಡಿ. ಇದೊಂದು VST power tiller ಮಾರಾಟಕ್ಕೆ ಸಿದ್ಧವಾಗಿದೆ. ಇದು 2012ರ ಮಾಡಲು, ಅದು 13 HPಯ power tiller ಆಗಿದ್ದು, ಇದರ ಒಂದು ಲೊಕೇಶನ್ ನೋಡುವುದಾದರೆ ಸ್ಥಳ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕು ಬೆಲವನಕೊಪ್ಪ ಎಂಬ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇದರ ಒಂದು ಬೆಲೆ ತುಂಬಾ ಕಡಿಮೆ ಇದೆ. ಯಾವುದೇ ಇದಕ್ಕೊಂದು ಸೀಟು ಅಟ್ಯಾಚ್ಮೆಂಟ್ ಇಲ್ಲ, ಕೇವಲ ರೋಟ್ರಿ ಮಾತ್ರ ಮಾರಾಟಕ್ಕಿದೆ. ಒಂದು ಹಳೆಯ ಒಂದು VST model ಕಂಪ್ನಿಯ powertiller ಇದಾಗಿದೆ. ಯಾರಾದರೂ ಸಮೀಪವಿರುವವರು ಬಾಗಲಕೋಟೆ ಸುತ್ತಮುತ್ತಲು ನೇರವಾಗಿ ಹೋಗಿ ನೋಡಿ ಒಂದು ಸಲ ಪರಿಶೀಲನೆ ಮಾಡಿ ಕೊಂಡುಕೊಳ್ಳಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಪೇಮೆಂಟ್ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ. ಇದೇ ರೀತಿ ನಮ್ಮ ಕೃಷಿ machine YouTube channel subscribe button click ಮಾಡಿದರೆ ಮುಂದೆ ಬರುವ ವಿಡಿಯೋಗಳನ್ನು ನೋಡಬಹುದು ಅಂತ ಹೇಳುತ್ತಾ, ಇದರ ಬೆಲೆ ಮೊದಲಿಗೆ ಹೇಳಿದ್ದೀನಿ 65,000 ಅಂತ. 65,000 ಏನು ಫೈನಲ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡುತ್ತಾರೆ. ಒಂದು ಸಾರಿ ಕೆಳಕೊಟ್ಟಿರೋ ಮಾಲೀಕರ ನಂಬರ್ಗೆ ಕರೆ ಮಾಡಿ ವಿಚಾರಣೆ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ, ಧನ್ಯವಾದಗಳು. Take care.